ಸ್ಯಾಂಡಲ್ವುಡ್ನ ಹಿರಿಯ ನಟ harish rai ಅವರು ನಿಧನ ಹೊಂದಿದ್ದಾರೆ. ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಂತಹ ಸ್ಯಾಂಡಲ್ವುಡ್ನ ಹಿರಿಯ ನಟ harish rai ಅವರು ಇನ್ನಿಲ್ಲ. ಸ್ಯಾಂಡಲ್ವುಡ್ನ ಹಿರಿಯ ನಟರಾದ harish rai ಅವರು ನಿಧನ ಹೊಂದಿದ್ದಾರೆ. ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಓಂ ಸಿನಿಮಾದಲ್ಲಿ ರಾಯ್ ಪಾತ್ರದ ಮೂಲಕ ಹೆಸರು ಮಾಡಿದ್ದಂತಹ ಕಲಾವಿದ ಇವರು. ಕೆಜಿಎಫ್ ಸಿನಿಮಾದಲ್ಲೂ ಕೂಡ ಚಾಚಾ ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಇತ್ತೀಚೆಗೆ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು ನಟ harish rai ಅವರು. ಅದೊಂದು ಕಡೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಕಂಗಾಲಾಗಿದ್ರು. ಒಂದು ರೀತಿ ಹಣದ ಸಹಾಯಕ್ಕಾಗಿ ಬೇಡ್ತಾ ಇದ್ರು. ಚಿಕಿತ್ಸೆಗೂ ಹಣ ಇಲ್ಲದೆ ಪರದಾಡ್ತಾ ಇದ್ದಂತಹ ಹಿರಿಯ ನಟ harish rai ಅವರು ಇನ್ನಿಲ್ಲ. ಅವರ ಹೊಟ್ಟೆಗೆ ಆ ಒಂದು ಕ್ಯಾನ್ಸರ್ ಪಸರಿಸಿತ್ತು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಅವರ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಇತ್ತು. ಆಮೇಲೆ ಹೇಗಾಗ್ಬಿಟ್ಟಿದ್ರು ಅಂತ ಅಂದರೆ, ಸಿನಿಮಾಗಳಲ್ಲಿ ನಾವು ಇವರ ಅಭಿನಯ ಎಲ್ಲ ನೋಡಿ ಹೇಗೆ ಮೆಚ್ಕೊಳ್ತಾ ಇದ್ವಿ. ಬಟ್ ಇನ್ಫ್ಯಾಕ್ಟ್ ಅವರಿಗೆ ಆ ಕ್ಯಾನ್ಸರು ಎಷ್ಟರ ಮಟ್ಟಿಗೆ ಅಫೆಕ್ಟ್ ಮಾಡಿತ್ತು ಅಂತ ಅಂದರೆ, ಹೊಟ್ಟೆ ಭಾಗ ಎಲ್ಲ ಕಂಪ್ಲೀಟ್ ಆಗಿ ಊತ ಬಂದಿತ್ತು, ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಒಂದು ಕಡೆ ದರ್ಶನ್ ಅವರು ಸೇರಿದಂತೆ ಅನೇಕ ಚಿತ್ರನಟರೆಲ್ಲರೂ ಕೂಡ ಅವರಿಗೆ ಸಹಾಯ ಮಾಡಿದರು. ಆಮೇಲೆ ಯಶ್ ಅವರು ಕೂಡ ಅವರಿಗೆ ಸಹಾಯ ಮಾಡಿದರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಡಿಯೋಗಳ ಮೂಲಕ ಟ್ರೀಟ್ಮೆಂಟ್ಗೋಸ್ಕರ ಹಣ ಕೇಳುವಂಥ ಪರಿಸ್ಥಿತಿಗೂ ಕೂಡ ಈ ನಟ ಬಂದಿದ್ದರು. ಅದರಲ್ಲಿ ಭಾಳ ಮುಖ್ಯವಾಗಿ ಓಂ ಸಿನಿಮಾದಲ್ಲಿ ರಾಯ್ ಪಾತ್ರದ ಮೂಲಕ ಭಾಳ ಫೇಮಸ್ ಅವರು. ಆಮೇಲೆ ರೀಸೆಂಟಾಗಿ ಕೆ ಜಿ ಎಫ್ ಸಿನಿಮಾದಲ್ಲೂ ಕೂಡ ಚಾಚಾ ಪಾತ್ರಕ್ಕೆ ಬಣ್ಣ ಹಚ್ಚಿದ್ರು. ಅದರಿಂದಲೂ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಕ್ಯಾನ್ಸರಿಂದ ಬಳಲ್ತಾ ಇದ್ರು. ಈ ಥೈರಾಯ್ಡ್ ರಿಲೇಟೆಡ್ ಕ್ಯಾನ್ಸರ್ ಏನಿದೆ, ಆ ಕ್ಯಾನ್ಸರು ಹೊಟ್ಟೆಗೂ ಕೂಡ ಅದು ಸ್ಪ್ರೆಡ್ ಆಗಿತ್ತು ಕ್ಯಾನ್ಸರು. ಓಮು, ಕೆ ಜಿ ಎಫ್ ಸೇರಿದಂತೆ ಅನೇಕ ಸೂಪರ್ ಹಿಟ್ ಸಿನಿಮಾಗಳಲ್ಲಿ harish rai ಅವರು ಬಣ್ಣ ಹಚ್ಚಿದ್ದಾರೆ, ಅಭಿನಯಿಸಿದ್ದಾರೆ. ಆಮೇಲೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಆಗ್ತಾ ಇತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಕೆ ಜಿ ಎಫ್ ಸಿನಿಮಾದಲ್ಲಿ ನಟಿಸಿ ಒಂದು ರೀತಿ ಎಲ್ಲರೂ ಕೂಡ ಇಷ್ಟಪಡಬೇಕು ಆ ರೀತಿಯಾದಂತಹ ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ಕೇವಲ ಆ್ಯಕ್ಟಿಂಗ್ ಅಲ್ಲ, ಆ ಒಂದು ಪಾತ್ರಕ್ಕೆ ಜೀವ ತುಂಬ್ತಾಯಿದ್ರು. ಅಷ್ಟರ ಮಟ್ಟಿಗೆ ಅಭಿನಯ ಮಾಡ್ತಾ ಇದ್ದಂತಹ ಹಿರಿಯ ನಟ harish rai ಅವರು ಇನ್ನಿಲ್ಲ. ಆಮೇಲೆ ನಾ ಹೇಳ್ತಾ ಇದ್ನಲ್ಲ, ಇತ್ತೀಚೆಗೆ ಒಂದಷ್ಟು ವಿಡಿಯೋಗಳು ಅವ್ರದ್ದೆಲ್ಲ ನೋಡ್ತಾ ಇದ್ರೆ ಮನ್ಸಿಗೆ ಭಾಳ ಬೇಜಾರಾಗ್ತಾಯಿತ್ತು. ಅಂದರೆ ನೋಡಿ, ತೆರೆ ಮೇಲೆ ಬಂದು ಸಿನಿ ಪ್ರೇಕ್ಷಕರನ್ನು ಹೇಗೆ ಅವರು ರಂಜಿಸ್ತಾರೆ, ಅವರ ಅಭಿನಯದ ಮೂಲಕ ಎಲ್ಲರನ್ನ ಸೆಳೆತ ಸೆಳೀತಾರೆ. ಆದರೆ ನಿಜ ಜೀವನದಲ್ಲಿ ಅವರಿಗೆ ಟ್ರೀಟ್ಮೆಂಟಿಗೆ ದುಡ್ಡೇ ಇರಲಿಲ್ಲ. ಆ ಥರದ ಪರಿಸ್ಥಿತಿ ಬಂದಿತ್ತು. ಎಷ್ಟರ ಮಟ್ಟಿಗೆ ಅಂತ ಅಂದರೆ ಚಿಕಿತ್ಸೆಗೂ ಕೂಡ ಅವರಿಗೆ ಹಣ ಇರಲಿಲ್ಲ, ಪರದಾಡ್ತಾ ಇದ್ರು. ಈಗ ಅವರು ಕೊನೆಯುಸಿರೆಳೆದಿದ್ದಾರೆ. ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಫಿಲ್ಮ್ ರಿಪೋರ್ಟರ್ ಕೀರ್ತಿ ಪಾಟೀಲ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೀರ್ತಿ, ಓಂ, ಕೆ ಜಿ ಎಫ್ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಂತಹ ಹಿರಿಯ ನಟ ಇತ್ತೀಚೆಗೆ ಕ್ಯಾನ್ಸರಿಂದ ಬಳಲ್ತಾ ಇದ್ರು. ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಪ್ರಭು, ನಿಜಕ್ಕೂ ಇದು ಒಂದ್ ರೀತಿ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೆಜಿಎಫ್ ಚಾಚಾ ಅಂತಾನೆ ಫೇಮಸ್ ಆಗಿದ್ರು harish rai ಅವರು. ಇನ್ನು ಇತ್ತೀಚೆಗಷ್ಟೇ ಈ ಒಂದು ಕ್ಯಾನ್ಸರ್ ಏನಿತ್ತು ಈ ಪ್ರಕಾರ ಅವರು ಟ್ರೀಟ್ಮೆಂಟ್ ನ ಕಿದ್ವಾಯಿ ಹಾಸ್ಪಿಟಲ್ ನಲ್ಲಿ ತೆಗೆದುಕೊಳ್ತಾ ಇದ್ರು. ಸಾಕಷ್ಟು ಕನ್ನಡ ಆ ಕಲಾವಿದರು ಕೂಡ ಆಸ್ಪತ್ರೆಗೆ ಆಗಮಿಸಿ ಅವರ ಒಂದು ಆರೋಗ್ಯವನ್ನ ವಿಚಾರಿಸಿದ್ರು. ಜೊತೆಗೆ ಅವರಿಗೆ ಕೈಯಿಂದ ಏನಾದರೂ ಸಹಾಯ ಆಗ್ಬೇಕಾ ಅನ್ನುವಂಥದ್ದನ್ನ ಕೇಳಿ ಸ್ವತಃ ಮುಂದೆ ನಿಂತು ಎಲ್ಲವನ್ನೂ ಸಹ ಜವಾಬ್ದಾರಿಯಿಂದ ಗಿರಿಜಾ ಲೋಕೇಶ್ ಅವರು ಇರ್ಬೋದು, ಸಂಜಯ್ ಗೌಡ್ರು ಹಿಂಗೆ ಸೇರಿದಂತೆ ಸಾಕಷ್ಟು ಕಲಾ ಕನ್ನಡ ಕಲಾವಿದರು ಸಹ ಅವರಿಗೆ ಸಾಥ್ನ ಕೊಟ್ಟಿದ್ರು. ಮತ್ತೆ ನೀವು ಕನ್ನಡ ಚಿತ್ರರಂಗಕ್ಕೆ ಬರಬೇಕು, ಸಾಕಷ್ಟು ಸಿನಿಮಾಗಳನ್ನ ನೀವು ಮಾಡ್ಬೇಕು ಅನ್ನುವಂತ ಒಂದು ಆಸೆ ಕೂಡ ವ್ಯಕ್ತಪಡಿಸಿದ್ರು. ಅದರಲ್ಲೂ ಸಹ ಗ್ಯಾರಂಟಿ ನ್ಯೂಸ್ ಜೊತೆಗೆ ಕೂಡ harish rai ಅವರು ಈ ಹಿಂದೆ ಮಾತನಾಡಿದ್ರು. ಆ ಸಂದರ್ಭದಲ್ಲಿ K G F three cinema ಮಾಡ್ತಾರೆ, ಆ ಸಂದರ್ಭದಲ್ಲಿ ನಾನು ಆ ಸಿನಿಮಾದಲ್ಲಿ ಇರ್ಬೇಕು ಅನ್ನುವಂಥದ್ದು ನಂದು ಮಹದಾಸೆ ಅನ್ನುವಂಥದ್ದನ್ನ ಅವ್ರು ಹೇಳ್ಕೊಂಡಿದ್ರು. ಜೊತೆಗೆ ಎಸ್ ಅವ್ರು ಕೂಡ ನನಗೆ ತುಂಬಾ ಸಹಾಯ ಮಾಡಿದ್ರು, ಇಂದಿಗೂ ಅವರು ಸಹಾಯ ಮಾಡ್ತಾರೆ ಕೇಳಿದ್ರೆ, ಆದ್ರೆ ನನಗೆ ಕೇಳಕ್ಕೆ ಒಂದ್ ರೀತಿ ಏನೋ ಮುಜುಗರ ಅನ್ನುವಂಥದ್ದು ಸಹ ಅವರು ಮಾತನಾಡಿದ್ರು. ಅದರಲ್ಲೂ ಸಹ ಅವರ ಮಕ್ಕಳು ಇರುವಂತದ್ದು ರೋಷನ್ ಅವರು ಕೂಡ ಈಗ ಅಷ್ಟೇ ಮಾತನಾಡಿದ್ದಕ್ಕೆ ಆ ಬೇಸರವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಭಾವುಕರ ಕೂಡ ಆಗಿದ್ರು. ತಂದೆ ಇಷ್ಟು ಬೇಗ ಹೋಗ್ತಾರೆ ಅನ್ಕೊಂಡಿರ್ಲಿಲ್ಲ, ಎಲ್ಲ ಟ್ರೀಟ್ಮೆಂಟ್ಗೂ ಸ್ಪಂದಿಸ್ತಿದ್ರು, ಆದ್ರೂ ಸಹ ಎಲ್ಲವೂ ನಮ್ಮ ಕೈಯಲ್ಲಿ ಇಲ್ಲ ಅನ್ನುವಂತ ಒಂದು ಭಾವನಾತ್ಮಕವಾಗಿ ತಂದೆಗೆ ಎಷ್ಟು ಕನೆಕ್ಟ್ ಆಗಿದ್ದಾರೆ ಅನ್ನುವಂಥದ್ದನ್ನ ರೋಷನ್ ಅವರು ನಮ್ಮೊಟ್ಟಿಗೆ ಮಾತನಾಡ್ತಾ ಇದ್ರು. ಅದರಲ್ಲೂ ಸಹ ಈಗ ಕಲಾವಿದರು ಇರಬಹುದು, ಕಿದ್ವಾಯಿ ಹಾಸ್ಪಿಟಲ್ ಹತ್ರ ಬರುವಂತಹ ಎಲ್ಲ ಸಾಧ್ಯತೆ ಕೂಡ ಇವೆ. ಏನ್ ಆಗಿತ್ತು ಅಂದ್ರೆ ಹತ್ತು ಗಂಟೆ ಸುಮಾರಿಗೆ ಅವರಲ್ಲಿ ಒಂದಷ್ಟು ಆರೋಗ್ಯದಲ್ಲಿ ವ್ಯತ್ಯಾಸವನ್ನ ಕಂಡಿದೆ. ಹಾಗಾಗಿ ಹನ್ನೊಂದು ಗಂಟೆಗೆ ಕೊನೆ ಹೆಸರು ಹೇಳ್ತಿರುವಂತಹ harish rai ಅವರಿಗೆ ಈಗ ಸಂತಾಪವನ್ನ ಸೂಚಿಸಿದ್ದಾರೆ ಹಲವು ಕಲಾವಿದರು. Prabhu.
Okay, thank you Keerthi ನೀವೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಕೆ ಜಿ ಎಫ್ ಸಿನಿಮಾದ ಶೂಟಿಂಗ್ ಏನು ನಡೀತಾ ಇರುತ್ತೆ, ಆ ಒಂದು ಸಿನಿಮಾದಲ್ಲಿ ಚಾಚಾ ಪಾತ್ರದ ಮೂಲಕ ಎಲ್ಲರ ಗಮನ ಸೆಳೆದಿದ್ರು. ಇದೇ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಅವರಿಗೆ ಕ್ಯಾನ್ಸರ್ ಇರೋದು ಗೊತ್ತಾಗುತ್ತೆ. harish rai ಅವರಿಗೆ ಕ್ಯಾನ್ಸರ್ ಇರೋದು ಕೆ ಜಿ ಎಫ್ ಸಿನಿಮಾದ ಶೂಟಿಂಗ್ ಸಂದರ್ಭದಲ್ಲಿ. ಯಾವಾಗ ಕ್ಯಾನ್ಸರ್ ಇದೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಾಗುತ್ತೆ. ಅದಾದಮೇಲೆ ಚಿಕಿತ್ಸೆ ಪಡೆಯೋದಕ್ಕೆ ಅವರು ಶುರು ಮಾಡ್ತಾರೆ. ಆಮೇಲೆ ಅವರ ಆರೋಗ್ಯದ ಪರಿಸ್ಥಿತಿ ಏನಿದೆ ದಿನದಿಂದ ದಿನಕ್ಕೆ ಬಿಗಡಾಯಿಸ್ತಾ ಇತ್ತು. ಆಮೇಲೆ ಮತ್ತೊಂದು ಕಡೆ ಸಹಾಯಕ್ಕಾಗಿ ಅಂಗಲಾಚಿದ್ರು.
ಆಮೇಲೆ ಯಶ್ ಅವರು ಕೂಡ, ಯಾಕಂತಂದರೆ ಕೆ ಜಿ ಎಫ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವ್ರಿಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗುತ್ತೆ. ಅದು ಥೈರಾಯ್ಡ್ ರಿಲೇಟೆಡ್ ಕ್ಯಾನ್ಸರು. ಆ ಥೈರಾಯ್ಡ್ ರಿಯೇಟ್ ರಿಲೇಟೆಡ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಆಮೇಲೆ ದೇಹದ ತೂಕ ಏನಿದೆ ಅದು ಕೂಡ all of a sudden weight loss ಆದರು. ಆಮೇಲೆ ನೋಡೋದಕ್ಕೆ ಸ್ಕ್ರೀನ್ ಮೇಲೆ ಹೇಗೆ ಕಾಣಿಸ್ತಾ ಇದ್ರಲ್ಲ, ಅವರು ಹೊಟ್ಟೆ ಭಾಗಕ್ಕೆ ಅದು ಸ್ಪ್ರೆಡ್ ಆದಂಥ ಸಂದರ್ಭದಲ್ಲಿ ಭಾಳ ಪರದಾಡಿದ್ದಾರೆ. ಅವರಿಗೆ ಅಷ್ಟರ ಮಟ್ಟಿಗೆ ಆ, ಆ ಒಂದು ಕ್ಯಾನ್ಸರ್ ಬಾಧಿಸ್ತಾ ಇತ್ತು.